ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ತುಂಬ ಪರಿಶುದ್ಧವಾದ ಪ್ರಸಾದ ಸಪಾದ ಭಕ್ಷ್ಯ ಮಾಡುವ. ಸಪಾದ ಭಕ್ಷ್ಯವನ್ನು ನಾವು ಸತ್ಯನಾರಾಯಣ ಪೂಜೆಗೆ ಪ್ರಸಾದವಾಗಿ ಮಾಡ್ತೇವೆ. ಈಗ ನಾವು ಶುರು ಮಾಡುವ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪು ಚಿರೋಟಿ ರವೆ ತಗೊಂಡಿದ್ದೇನೆ. ಇದಕ್ಕೆ ಎರಡು ಕಪ್ಪು ಸಕ್ಕರೆ, ಮೂರು ಟೇಬಲ್ ಸ್ಪೂನು ಎಣ್ಣೆ, ಎರಡು ಟೇಬಲ್ ಸ್ಪೂನು ದ್ರಾಕ್ಷಿ, ಮೂರು ಟೇಬಲ್ ಸ್ಪೂನು ಗೋಡಂಬಿ ಬೀಜ, ಎರಡು ಸ್ಪೂನು ಏಲಕ್ಕಿ ಹುಡಿ, ಆರು ಟೇಬಲ್ ಸ್ಪೂನು ತುಪ್ಪ, ಎರಡು ಕಟ್ ಮಾಡಿದಂತಹ ಬಾಳೆಹಣ್ಣು, ಒಂದು ಕಪ್ಪು ಹಾಲು ಹಾಗೂ ಎರಡು ಕಪ್ಪು ನೀರು. ಈಗ ಇದೆಲ್ಲವನ್ನು ನಾವು ರೆಡಿ ಮಾಡಿ ಇಡುವ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕುವ. ನೀವು ಎಣ್ಣೆಯ ಬದಲು ತುಪ್ಪ ಕೂಡ ಹಾಕಬಹುದು. ಎಣ್ಣೆ ಬಿಸಿ ಆಗುವಾಗ ನಾವು ಒಂದು ಕಪ್ಪು ಚಿರೋಟಿ ರವೆ ಹಾಕಿ ಅದನ್ನು ಸ್ಲೋ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಬೇಕು. ರವವನ್ನು ನಾವು ಐದು ನಿಮಿಷ ಫ್ರೈ ಮಾಡಬೇಕು. ನಂತರ ನಾವು ಅದಕ್ಕೆ ಮೂರು ಟೇಬಲ್ ಸ್ಪೂನು ತುಪ್ಪ ಹಾಕಿ ತುಪ್ಪದೊಂದಿಗೆ ಕೂಡ ರವವನ್ನು ಫ್ರೈ ಮಾಡಬೇಕು. ರವೆ ತಳ ಹಿಡಿಬಾರ್ದು, ಕೈ ಆಡಿಸ್ತಾ ಇರಬೇಕು. ರವೆ ಫ್ರೈ ಮಾಡ್ತಾ ಇರುವಾಗ ನಾವು ಇನ್ನೊಂದು ಗ್ಯಾಸಲ್ಲಿ ಎರಡು ಕಪ್ಪು ನೀರಿಗೆ ಒಂದು ಕಪ್ಪು ಹಾಲು ಹಾಕಿ ಅದನ್ನು ಬಿಸಿ ಮಾಡಬೇಕು. ಈಗ ಬಿಸಿಯಾದ ಹಾಲನ್ನು ನಾವು ರವಕ್ಕೆ ಸೇರಿಸಬೇಕು. ನಂತರ ಅದನ್ನು ಎಲ್ಲವನ್ನು ಚೆನ್ನಾಗಿ ಗಂಟು ಹಿಡಿಯದಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲಿ ಇರಲಿ ಗ್ಯಾಸು. ಈಗ ಅದಕ್ಕೆ ನಾವು ಕಟ್ ಮಾಡಿದಂತಹ ಬಾಳೆಹಣ್ಣನ್ನು ಹಾಕುವ. ಈಗ ಅದಕ್ಕೆ ನಾವು ಗೋಡಂಬಿ ಬೀಜ, ದ್ರಾಕ್ಷಿ ಹಾಗೂ ಏಲಕ್ಕಿ ಪುಡಿಯನ್ನು ಸೇರಿಸುವ. ಸೇರಿಸಿದ ನಂತರ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಗ್ಯಾಸ್ ಈಗಲೂ ಸ್ಲೋ ಫ್ಲೇಮಲ್ಲೇ ಇರಲಿ. ಈಗ ನಾವು ಅದಕ್ಕೆ ಮೂರು ಟೇಬಲ್ ಸ್ಪೂನು ತುಪ್ಪ ಹಾಕುವ. ತುಪ್ಪ ಸೇರಿಸಿ ಪುನಃ ಮಿಕ್ಸ್ ಮಾಡುವ. ಈಗ ನಾವು ಅದಕ್ಕೆ ಸಕ್ಕರೆಯನ್ನು ಸೇರಿಸುವ. ಸಕ್ಕರೆ ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ನಾವು ರವೆಗೆ ಸಕ್ಕರೆ ಸೇರಿಸಿದ ನಂತರ ಅದು ಸ್ವಲ್ಪ ನೀರಾಗ್ತದೆ. ಒಂದು ಎರಡು ನಿಮಿಷದ ನಂತರ ಅದು ಪುನಃ ಗಟ್ಟಿ ಆಗ್ತಾ ಬರ್ತದೆ.
ರವಾ ಮಿಕ್ಸ್ಚರ್ ಉಂಟಲ್ಲ, ಬಾಣಲೆಯ ತಳ ಬಿಡುವಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ನಂತರ ನಾವು ಗ್ಯಾಸನ್ನು ಸ್ವಿಚ್ ಆಫ್ ಮಾಡುವ. ಸತ್ಯನಾರಾಯಣ ದೇವರ ಪೂಜಾ ಪ್ರಸಾದವಾದ ಸಪಾದ ಭಕ್ಷ್ಯ ಇಲ್ಲಿ ರೆಡಿಯಾಗಿದೆ. ನೀವು ಈ ಪ್ರಸಾದವನ್ನು ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನಿಮಗೆ ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ thanks and bye.